ಅಬ್ಬಾ, ಈ ಉರಿ ಉರಿ ಬಿಸಿಲಿಗೆ ತಂಪು ತಂಪಾಗಿರೋ icecandy ತಿನ್ನೋದಂತಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಬನ್ನಿ, ನಾವಿವತ್ತು ಪೇರಲೆ ಐಸ್ ಕ್ಯಾಂಡಿನ ಹೇಗೆ ಮಾಡೋದು ಅಂಥೇಳಿ ನೋಡೋಣ. ನಾವಿವತ್ತು ಮನೆ ಮರದ್ದು ಫ್ರೆಶ್ ಚಂದ್ರ ಪೇರಲೆಯನ್ನು ಇಲ್ಲಿ icecandy ಮಾಡಲಿಕ್ಕೆ ಅಂಥೇಳಿ ತೊಗೊಂಡಿದ್ದೀವಿ. ತೆಳುವಾಗಿ ಸಿಪ್ಪೆಯನ್ನು ತೆಗೆದ್ಬಿಟ್ಟು ಅದನ್ನ ಕಟ್ ಮಾಡ್ಕೋಬೇಕು. ಸಿಪ್ಪೆ ತೆಗೆಯೋದ್ರಿಂದ ಪೇರಲೆ ಒರಿಜಿನಲ್ ಟೇಸ್ಟ್ ಬರುತ್ತೆ, ಹಾಗಾಗಿ ಸಿಪ್ಪೆಯನ್ನು ತೆಗೆದಿರೋ ಅಂಥದ್ದು. ಪೇರಲೆ ಹಣ್ಣಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಮಕ್ಕಳಿಂದ ಹಿಡಿದು ವೃದ್ಧರವರೆಗೂ ಎಲ್ಲರೂ ಇಷ್ಟಪಟ್ಟು ತಿನ್ನೋ ಹಣ್ಣಿದು. ಇದರಲ್ಲಿ ಸಕ್ಕರೆಯ ಅಂಶವನ್ನು, ನಮ್ಮ ದೇಹದಲ್ಲಿರುವ ಸಕ್ಕರೆ ಅಂಶವನ್ನು ನಿಯಂತ್ರಿಸೋ ಗುಣ ಇದೆ. ಹಾಗೆ ಹೃದಯದ ತೊಂದರೆಯನ್ನು ಕೂಡ ತೊಂದರೆ ಬರದೇ ಇರೋ ಥರ ಕಾಪಾಡೋ ಗುಣ ಇದೆ. ಜೀರ್ಣಕ್ರಿಯೆಗೆ ಸಹಕಾರಿ, ಹಾಗೆ ಒಳ್ಳೆ ರೋಗ ನಿರೋಧಕ ಗುಣವನ್ನು ಕೂಡ ಇದು ಹೊಂದಿದೆ. ಇದರಲ್ಲಿ ವಿಟಮಿನ್ ಸಿ, ವಿಟಮಿನ್ ಎ ಹಾಗೆ ನಾರಿನಂಶ ಹೆಚ್ಚಾಗಿದೆ. ಪೇರಲೆ ಹಣ್ಣನ್ನು ಹೋಳುಗಳಾಗಿ ಹೆಚ್ಕೊಂಡು ಅದನ್ನು ಸಕ್ಕರೆ ಬೆರೆಸಿ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡ್ಕೊಂಡಿದ್ದಾಯಿತು. ಅಗತ್ಯಕ್ಕೆ ತಕ್ಕನಾಗಿ ನೋಡಿಬಿಟ್ಟು ನೀರನ್ನು ಕೂಡ ಇದ್ರ ಜೊತೆ ಹಾಕ್ಕೋಬೋದು. ಈಗ ಬೀಜಗಳನ್ನ ಸೋಸ್ಕೋಬೇಕು. ಬೀಜಗಳು ಬರದೇ ಇರೋ ರೀತಿಯಲ್ಲಿ ಅದನ್ನ ಸೋಚ್ಕೋಬೇಕು. icecandy ಗಟ್ಟಿ ಆಗ್ತಿದ್ದ ಹಾಗೆ ಸಕ್ಕರೆ ಅಂಶ ಸ್ವಲ್ಪ ಕಡಿಮೆ ಆಗುತ್ತೆ. ಹಾಗಾಗಿ ನಾವು ನಮಗೆ ಕುಡಿಯುವಾಗ ಅಥವಾ ಟೇಸ್ಟ್ ನೋಡುವಾಗ ಸ್ವಲ್ಪ ಸಕ್ಕರೆ ಜಾಸ್ತಿ ಅನಿಸಿದ್ರೂ ತೊಂದರೆ ಇಲ್ಲ, ಸ್ವಲ್ಪ ಸಿಹಿ ಜಾಸ್ತಿನೇ ಇರಲಿ. ಆನಂತರ ಐಸ್ ಕ್ಯಾಂಡಿಯನ್ನು ಲೋಟದಲ್ಲಿ ಕೂಡ ಹಾಕಿಟ್ಟು ಮಾಡ್ಕೋಬೋದು.
6 hours later.
6 ಗಂಟೆಗಳ ಹತ್ರತ್ರ ಫ್ರೀಝರ್ನಲ್ಲಿ ಇಡಬೇಕಾಗತ್ತೆ, ಡೀಪ್ ಫ್ರೀಸ್ ಮಾಡಬೇಕಾಗತ್ತೆ. ಈಗ ಚಂದದ ಕೆಂಬಣ್ಣದ ಪೇರಲೆ icecandy ಸವಿಲಿಕ್ಕೆ ಸಿದ್ಧವಾಗಿದೆ. ನೀವು ಕೂಡ ಪೇರಲೆ icecandy ಮಾಡಿ ಹೇಗಿತ್ತು ಅಂಥೇಳಿ ಹೇಳಿ.